ಹೊಸಕೋಟೆಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿಕೆ. ನವೆಂಬರ್ ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲ, ರಾಜ್ಯದ ಅಭಿವೃದ್ಧಿ ಕ್ರಾಂತಿ ಇದೆ ಅಷ್ಟೇ ಅಂತ ಸ್ಪಷ್ಟನೆ ನೀಡಿದ್ದಾರೆ. ನಾವೆಲ್ಲ ಜನರಿಂದ ಆಯ್ಕೆಯಾದವರು, ನಮ್ಮ ಡಿಸಿಎಂ ಸಿಎಂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಯಾವುದೇ ಕ್ರಾಂತಿ ಇಲ್ಲ. ಯಾರಿಗೋ ಒಂದು ಉದ್ಯೋಗ ಕೊಡಿಸಲು ಪ್ರಜಾಪ್ರಭುತ್ವ ಬಂದಿಲ್ಲ. ಯಾರೇ ಇರಲಿ ಅವಕಾಶ ಸಿಕ್ಕಾಗ ಒಳ್ಳೆ ಕೆಲಸ ಮಾಡಲಿ. ನಮ್ಮ ಹೈಕಮಾಂಡ್ ಏನಾದರೂ ಹೇಳಿದ್ದಾರಾ ಬದಲಾವಣೆಯಾಗುತ್ತೆ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಮಲ್ಲಿಕಾರ್ಜುನ್ ಖರ್ಗೆರವರು ರಾಹುಲ್ ಗಾಂಧಿಯವರು ಹೇಳಿದ್ದಾರಾ ಹೇಳಿಲ್ಲ, ಇದೆಲ್ಲ ನಿಮಗೆ ಯಾಕೆ, ಇದು ನಿಮ್ಮ ತಪ್ಪಲ್ಲ. ಒಂದೊಂದು ಗಂಟೆಗೆ ಒಂದೊಂದು ಬ್ರೇಕಿಂಗ್ ನ್ಯೂಸ್ ಹಾಕಬೇಕು, ಅದಕ್ಕೆಲ್ಲ ಎಷ್ಟೆಲ್ಲ ಪ್ರಶ್ನೆ ಕೇಳ್ತಿದ್ದೀರಾ. ನನ್ನಿಂದ ಕಾಂಟ್ರವರ್ಸಿ ನ್ಯೂಸ್ ಬರೋವರೆಗೂ ನೀವು ಬಿಡಲ್ಲ, ನನ್ನಿಂದ ಅದು ಬರಲ್ಲ. ಸಚಿವ ಸಂಪುಟ ಪುನರ್ ರಚನೆ ವಿಚಾರ ಸಿಎಂ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಹೈಕಮಾಂಡ್ ಇದ್ದಾರೆ, ಅದರ ಬಗ್ಗೆ ಸಚಿವನಾಗಿ ನಾನು ಏನು ಮಾತನಾಡಲ್ಲ. ಹೊಸಕೋಟೆಯಲ್ಲಿ ಸಚಿವ ಕೆಜೆ ಜಾರ್ಜ್ ಹೇಳಿಕೆಯನ್ನ ನೀಡಿದ್ದಾರೆ.
ನನಗೆ ಅದೆಲ್ಲ ಕೇಳ್ಬಿಟ್ರಿ.
ಅಲ್ಲ ಸರ್, ಹಿರಿಯ ಸಚಿವರಿಗೆ ಸರ್, ಹಿರಿಯ ಸಚಿವರು.
ನೋಡಿ ನೋಡ್ರಿ ನೋಡಿ ನೋಡಿ, ಯಾವುದೇ ಕ್ರಾಂತಿ ಇಲ್ಲ. ಕ್ರಾಂತಿ ಇದೆ, ಈ ರಾಜ್ಯದ ಒಂದು ಡೆವಲಪ್ಮೆಂಟ್ಗೋಸ್ಕರವಾಗಿ ಕ್ರಾಂತಿಗಳು ನಡೀತಾ ಇದೆ. ಈಗ ನಿಮಗೆ ಗ್ಯಾರಂಟಿ ಪ್ರೋಗ್ರಾಮ್ ಅದು ಕ್ರಾಂತಿ ಅಲ್ವಾ? ಅದು ಜನರಿಗೆ ಅನುಕೂಲವಾಗಿ ನೋಡಿ, ಇವತ್ತು ಇಡೀ ದೇಶದಲ್ಲಿ per capita income you are number 1. ಇಡೀ ರಾಷ್ಟ್ರಕ್ಕೆ ನಾವು ಕಾಂಟ್ರಿಬ್ಯೂಷನ್ ಮಾಡೋದ್ರಲ್ಲಿ ನಂಬರ್ 3 ಇದ್ದೀವಿ ಕರ್ನಾಟಕ. ಅದೊಂದು ಹೆಮ್ಮೆ ಅಲ್ವಾ? ಅದೊಂದು ಕ್ರಾಂತಿ ಅಲ್ವಾ? ಆ ಕ್ರಾಂತಿ ವಿಚಾರ ಮಾತಾಡಿ. ಈಗ ನಮಗೆ ಸ್ವತಂತ್ರ ಸಿಕ್ಕಿದ ಮೇಲೆ ಇದಾಗಿದ್ದು ಯಾವುದು ಪ್ರಜಾಪ್ರಭುತ್ವ ಬಂದಿದ್ದು. ಪ್ರಜಾಪ್ರಭುತ್ವ ಬಂದ ಮೇಲೆ ನಮಗೆ ನೆಹರು ಅವರು ಪ್ರಧಾನಿಯಾಗಿದ್ದರು, ಅಂಬೇಡ್ಕರ್ ಅವರು ಲಾ ಮಿನಿಸ್ಟರ್ ಆಗ್ಬಿಟ್ಟು ನಮಗೆ ಒಳ್ಳೆ ಸಂವಿಧಾನ ಕೊಟ್ಟಿದ್ದಾರೆ. ಬೇರೆ ರಾಜ್ಯಗಳ ರಾಷ್ಟ್ರಗಳಲ್ಲಿ ಅವರ ಅಧಿಕಾರ ಪ್ರಜಾಪ್ರಭುತ್ವ ಅದು ಹೋಗ್ತದೆ. ನಮ್ಮ ರಾಷ್ಟ್ರದ ಜನ ಮಾರಿ ಬುದ್ಧಿವಂತರಿದ್ದಾರೆ. ಅದರಿಂದ ಇವತ್ತು ಯಾವುದೇ ಕ್ರಾಂತಿ ಇಲ್ಲ. ನಾವೆಲ್ಲ ಯಾರೇ ಇರಲಿ, ನಾವು ಜನರಿಂದ ಆಯ್ಕೆ ಮಾಡಿದ್ವಿ. ನಾನಾಗಲಿ ಬಚ್ಚೇಗೌಡರಾಗಲಿ, ಜನ ನಮಗೆ ಮತ ಕೊಟ್ಟರೆ ನಾವು ಎದ್ದು ಬರ್ತೀವಿ ಹೊರತು ನಾವೇನು ನಾಮಿನೇಟೆಡ್ ಆಗಿ ಇಲ್ಲಿ ಬಂದು ಬರ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ನಮ್ಮ ಮುಖ್ಯಮಂತ್ರಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಉಪಮುಖ್ಯಮಂತ್ರಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಕ್ರಾಂತಿ ಇಲ್ಲ. ಯಾರಿಗೋ ಒಂದು ಉದ್ಯೋಗ ಕೊಡ್ಲಿಕ್ಕೋಸ್ಕರವಾಗಿ ಇವತ್ತು ಪ್ರಜಾಪ್ರಭುತ್ವ ಬರಲಿಲ್ಲ. ಯಾರೇ ಇರ್ಲಿ, ಅವಕಾಶ ಸಿಕ್ಕಿದಾಗ ಆದಷ್ಟು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅಂದ್ರೆ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ
ನೋಡಿ, ನೀವು ಆ ಪ್ರಶ್ನೆ ಕೇಳ್ತೀರಾ?
ಅಲ್ಲ ಸರ್, ಕ್ರಾಂತಿ ಇಲ್ಲ ಅಂದ್ರಲ್ಲ ಸರ್.
ಅವ್ರು ನೋಡಿ, ಬದಲಾವಣೆ ಆಗ್ತಾ ಹೈಕಮಾಂಡ್ ಹೇಳಿದಾರಾ? ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಪಾರ್ಟಿ ಇದೆ, ಹೈಕಮಾಂಡ್ ಇದೆ. ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ. ಅವರೇನಾದ್ರು ಹೇಳಿದಾರ ಬದಲಾವಣೆ ಆಗ್ತದೆ? ರಾಹುಲ್ ಗಾಂಧಿ ಅವರು ಹೇಳಿದಾರ? ಸೋನಿಯಾ ಗಾಂಧಿ ಅವರು ಹೇಳಿದಾರ? ಮತ್ತೆ ನಿಮ್ಗೆ ಯಾಕೆ ಇದೆಲ್ಲ ನಿಮ್ ತಪ್ಪಲ್ಲ, ನಿಮ್ ತಪ್ಪಲ್ಲ, ನಾನು ಹೇಳಲ್ಲ, ಎಲ್ಲ ನಿಮ್ಮ ತಪ್ಪಲ್ಲ ಅದು. ಯಾಕೆ ಗೊತ್ತಾ, ನಿಮಗೆ ಮೊದಲು ನಾನು ಇದ್ದಾಗ ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸ್, ಅಷ್ಟು ನೀವು ಮಾಡಿದ್ರೆ ಸಾಕಾಗಿತ್ತು. ಈಗ ಒಂದೊಂದು ಒಂದೊಂದು ಅವರಲ್ಲಿ ಬ್ರೇಕಿಂಗ್ ನ್ಯೂಸ್ ಬೇಕಲ್ಲ, ನೀವು ಅದನ್ನ ಹುಡ್ಕೊಂಡು ಮಾಡ್ತಾ ಇದಾರೆ ಅಷ್ಟೇ. ಈಗಲೂ ನನ್ಗೆ ಗೊತ್ತಿದೆ, ನಾನು ಏನು ಒಳ್ಳೆ ಕೆಲಸ ಹೇಳಿದೀನಿ, ಅದು ನ್ಯೂಸ್ ಅಲ್ಲ ನಿಮಗೆ.
ಅಲ್ಲ ಸರ್, ಸರ್, ಅದು
ಆಯ್ತಾ? ಅದಕ್ಕೋಸ್ಕರವಾಗಿ ಇನ್ನು ನಾನು ಕಾಂಟ್ರವರ್ಸಿ ಮಾಡುವ ತನಕ ನೀವು ಪ್ರಶ್ನೆಗಳು ಕೇಳ್ತಾ ಇರ್ತೀರಾ.
ಸಚಿವ ಸಂಪುಟ ಬದಲಾವಣೆ ಆಗುತ್ತಾ ಸರ್ ಮುಂದೆ?
ನನ್ನಿಂದ don't expect any controversy.
ಸಚಿವ ಸಂಪುಟ ಆದ್ರೂ ಬದಲಾವಣೆ ಆಗುತ್ತೆ ಸರ್ ನವೆಂಬರ್ ಅಲ್ಲಿ?
ನೋಡಿ, ಅದು ಇರುವುದು ಅದು ಯಾರಿಗೆ? ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು, ಹೈಕಮಾಂಡ್ ಇದ್ದಾರೆ. ಅವರು ತೀರ್ಮಾನ ಮಾಡಿದ್ರೆ ಅದನ್ನ ಮಾಡ್ತಾರೆ ಹೊರತು ನಾನು ಮಂತ್ರಿಯಾಗಿ ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ.
ಶರತ್ ಬಚ್ಚ ಅವರಿಗೆ ಏನಾದ್ರು ಸಚಿವ ಸ್ಥಾನ ಸಿಗ್ಬೋದು ಸರ್ ನೆಕ್ಸ್ಟ್?
ಸಿ, ಅವರು ನಾನು ಈಗಾಗಲೇ ಹೇಳಿದ್ದೀನಿ, he is one of the best legislature I seen, educated ಮತ್ತೆ ಒಳ್ಳೆ ಮತ್ತೆ ಪ್ರಾಕ್ಟಿಕಲ್ ಆಗಿದ್ದಾರೆ. ಅವರಿಗೆ ಫ್ಯೂಚರ್ ಅಲ್ಲಿ ಇನ್ನೆಲ್ಲ ಬರ್ತದೆ ಅಂದ್ಬಿಟ್ಟು ನಾನೇನು ಹೇಳಲಿಕ್ಕೆ ಆಗ್ತದ? ನೀವೇ ಹೇಳ್ಬೇಕಾಗ್ತದೆ, ನೀವು ಹೊಸಕೋಟೆಯವರೇ ಹೇಳ್ಬೇಕಾಗ್ತದೆ. ನೀವು ಅವರಿಗೆ ಬೆಂಬಲ ಕೊಡ್ತಾ ಇರಿ, ಅವ್ರು ಏನ್ ಬೇಕಾದ್ರೂ ಆಗ್ಬೋದು.
ಸರ್, ಬಿಹಾರ ಚುನಾವಣೆ 300 ಕೋಟಿ ಫಂಡಿಂಗ್ ಮಾಡ್ತಾರೆ ಅಂತ ಬಿಜೆಪಿ.